ಉಂಡ್ಲೆ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡುವಾಗಲೇ ನಿಮಗೆ ಗೊತ್ತಾಗಿರ್ಬೋದು ನಾನು ಎಲ್ಲಿದ್ದೇನೆ ಅಂತೇಳಿ. ನೋಡಿ, ನಾನು ಮತ್ತು ಮನ್ವಿತಾ ನಿನ್ನೆ ನಾವು ಅಮ್ಮನ ಮನೆಗೆ ಬಂದಿದ್ದೇವೆ. ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ತೋಟ ಸುತ್ತಾಡಿಕೊಂಡು ಬರೋಣ ಅಂತೇಳಿ ತೋಟಕ್ಕೆ ಬಂದಿದ್ದೇವೆ. ಹಾಗೆ ತೋಟದಲ್ಲಿ ಕೆಲವು ಹಣ್ಣುಗಳಿವೆ, ಅದನ್ನು ಕೊಯ್ಯಬೇಕು. ಹಾಗೆಯೇ ಇವಾಗ ಪಿಂಕ್ ನೇರಳೆ ಹಣ್ಣು ಹಾಗೂ ಬಿಳಿ ನೇರಳೆ ಹಣ್ಣು ತುಂಬಾ ಆಗಿದೆ, ಅದನ್ನು ಇವಾಗ ಕೊಯ್ಯಬೇಕು, ಸ್ವಲ್ಪ ಜ್ಯೂಸ್ ಮಾಡಬೇಕು ಅಂತೇಳಿ. ಹಾಗೆ ಇವತ್ತು ನಾವು ವಾಪಸ್ ಮನೆಗೆ ಹೋಗ್ತೇವೆ. ಹಾಗೆ ಇವಾಗ ಬೆಳಿಗ್ಗೆನೆ ಬಂದಿದ್ದೇವೆ ಕೊಯ್ಲಿಕ್ಕೆ ಅಂತೇಳಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬಿಳಿ ನೇರಳೆ ಹಣ್ಣನ್ನು ಕೊಯ್ದುಕೊಂಡು ಬರೋಣ. ಅದೇ ಅದರ ಜೊತೆಗೆ ಪಿಂಕ್ ಕೂಡ ಇದೆ, ಎರಡನ್ನು ಕೂಡ ಕೊಯ್ಯಬೇಕು. ಹಾಗೆಯೇ ಸ್ವಲ್ಪ ಬಿಂಬುಳಿ ಕೂಡ ಕೊಯ್ಲಿಕ್ಕಿದೆ, ಅದನ್ನೆಲ್ಲ ಕೊಯ್ಯೋದು. ಮಕ್ಕಳೆಲ್ಲ ಹಳೆ ಮನೆಯಲ್ಲಿದ್ದಾರೆ, ನಾನು ಮತ್ತು ಅಕ್ಕ ತೋಟದಲ್ಲಿದ್ದೇವೆ. ಅಕ್ಕ ಕೂಡ ಬಂದಿದ್ದಾರೆ. ಹಾಗೆ ಅಕ್ಕ ಬರ್ತೇನೆ ಅಂತ ಹೇಳಿದ್ದಕ್ಕೆ ನಾನು ಕೂಡ ಅವರ ಜೊತೆಗೆ ಬಂದದ್ದು. ಹಾಗೆ ಅಕ್ಕ ಇವಾಗ ವಿಟಮಿನ್ ಸೊಪ್ಪನ್ನು ಕೊಯ್ತಾ ಇದ್ದಾರೆ. ಇನ್ನು ಸ್ವಲ್ಪ ನೇರಳೆ ಕೊಯ್ದಾಯಿತು, ಇನ್ನು ಪಿಂಕ್ ನೇರಳೆ ಹಣ್ಣನ್ನು ಕೊಯ್ಲಿಕ್ಕಿದೆ. ಆದರೆ ಕಳೆದ ವರ್ಷ ಆದಷ್ಟು ಈ ಸಲ ಆಗಲಿಲ್ಲ, ಸ್ವಲ್ಪ ಕಡಿಮೆ. ಹಾಗೆ ಹುಡುಕಿಕೊಂಡು ಕೊಯ್ಬೇಕು. ನೋಡಿ, ಮರದಲ್ಲಿ ಬಿಳಿ ನೇರಳೆ ಆಗಿದೆ, ಬಿಳಿ ಜಮ್ಮು ನೇರಳೆ, ಹಾಗೆಯೇ ಪಿಂಕ್ ನೇರಳೆ ಕೂಡ ಇದೆ. ಕೆಳಗಡೆ ನೋಡಿ ಎಷ್ಟು ಬಿದ್ದಿದೆ. ಇಲ್ಲಿ ನೋಡಿ, ಪಿಂಕ್ ತುಂಬ ಕಡಿಮೆ, ಆದರೆ ಬಿಳಿ ತುಂಬ ಜಾಸ್ತಿ ಇದೆ ನೋಡಿ.
ನೋಡಿ ಎಷ್ಟು ಕೊಯ್ದೆವು, ಸಾಕು. ಇದರಲ್ಲಿ ಚೆನ್ನಾಗಿರುವುದನ್ನು ಹೆಕ್ಕಿ ತಗೊಳ್ಬೇಕು. ಇಲ್ಲಿ ಇವಾಗ ಪಿಂಕ್ ಇದೆ, ಪಿಂಕನ್ನು ಕೊಯ್ಬೇಕು ಸ್ವಲ್ಪ. ಪಿಂಕ್ ಸ್ವಲ್ಪ ಕಡಿಮೆ ಈ ಸಲ, ಬಿಳಿ ತುಂಬ ಜಾಸ್ತಿ ಆಗಿದೆ ನೋಡಿ. ಇಲ್ಲಿ ಸ್ವಲ್ಪ ತೋಟದಲ್ಲಿ ವಿಟಮಿನ್ ಸೊಪ್ಪಿದೆ, ಅದನ್ನು ಕೂಡ ಕೊಯ್ಯುವುದು. ಸ್ವಲ್ಪ ಪಲ್ಯ ಮಾಡಲಿಕ್ಕಾಗ್ತದಲ್ವ, ಹಾಗೆ ಎಳತ್ತಿರುವುದನ್ನು ಕೊಯ್ಯುವುದು. ನೋಡಿ, ಈ ಮರದಲ್ಲೆಲ್ಲ ಅಷ್ಟು ಆಗಲಿಲ್ಲ ಕಳೆದ ವರ್ಷ ಆದಷ್ಟು. ಇಲ್ಲದಿದ್ದರೆ ಇಡೀ ಮರ ಎಲ್ಲ ಪಿಂಕ್ ಪಿಂಕ್ ಆಗ್ತಿತ್ತು. ತುಂಬ ಮರ ಇದೆ ನೋಡಿ. ನೋಡಿ, ಇದು ನಾವು ಹಂದಿ ಮಾಂಸ ಮಾಡುವಾಗ ಹಾಕ್ತೇವೆ, ಚಕ್ಕೆ ಎಲೆ. ಹಾಗೆ ಈ ಎಲೆಯನ್ನು ಕೂಡ ಸ್ವಲ್ಪ ಕೊಯ್ಲಿಕ್ಕಿದೆ, ಅಕ್ಕನಿಗೆ ಕೊಂಡೋಗ್ಲಿಕ್ಕೆ ಬೇಕಂತೆ, ಅವರಿಗೆ ಅಲ್ಲಿ ಸಿಗುವುದಿಲ್ಲ. ಹಾಗಾಗಿ ಇಲ್ಲಿಂದ ಕೊಂಡೋಗಿ ಇದನ್ನು ಒಣಗಿಸುವುದು. ನೋಡಿ, ತುಂಬ ದೊಡ್ಡ ಮರ ಆಗಿದೆ, ತುಂಬ ದೊಡ್ಡ ಮರ ನೋಡಿ. ಅಮ್ಮನ ಮನೆಗೆ ಬಂದ ಮೇಲೆ ತೋಟ ಸುತ್ತಾಡದೆ ಆಗುವುದೇ ಇಲ್ಲ, ಒಮ್ಮೆ ಇಡೀ ತೋಟವನ್ನು ಸುತ್ತಾಡಿಕೊಂಡು ಹೋಗಬೇಕು. ಹಾಗಾಗಿ ಇವಾಗ ಸ್ವಲ್ಪ ಹಣ್ಣುಗಳನ್ನು ಕೊಯ್ದೆವು. ಇನ್ನು ಸ್ವಲ್ಪ ಪಿಂಕ್ ಹಣ್ಣಾಗಬೇಕು, ಅದು ಕೆಳಗಡೆ ಇದೆ, ಅದನ್ನು ಕೊಯ್ಯಬೇಕು. ಅಲ್ಲಲ್ಲಿ ಮರ ಇದೆ, ಆದರೆ ತೋಟದ ಕೆಳಗಡೆ ಇರುವ ಮರದಲ್ಲಿ ತುಂಬಾ ಜಾಸ್ತಿ ಆಗ್ತಿತ್ತು. ಅಲ್ಲಿ ಇವಾಗ ಹೋಗಿ ನೋಡ್ಕೊಂಡು ಬರಬೇಕು. ಇದು ಅಪ್ಪನ ಚೇರ್. ಅಪ್ಪ ಇರುವಾಗ ಅಪ್ಪ ತೋಟದಲ್ಲಿ ಬಂದೆಲ್ಲ ಕೂತ್ಕೊಳ್ತಿದ್ರು ಹೀಗೆ. ನೋಡಿ, ಅದು ಹಾಗೆಯೇ ಇದೆ ಮರದ ಕೆಳ ಕೆಳಗಡೆ. ಅಲ್ಲಲ್ಲಿ ಸ್ವಲ್ಪ ಇದೆ. ತೋಟದಲ್ಲಿ ಇಬ್ಬರು ಕೆಲಸಕ್ಕಿದ್ದರು, ಸುಡುಮಣ್ಣನ್ನು ಹಾಕ್ತಿದ್ರು. ತೋಟದ ಅಡಿಕೆ ಮರದ ಬುಡಕ್ಕೆಲ್ಲ ಸುಡುಮಣ್ಣನ್ನು ಹಾಕಿದ್ದಾರೆ. ಹಾಗೆ ನಿನ್ನೆ ಕೂಡ ಇಬ್ಬರು ಇದ್ದರು, ನಿನ್ನೆ ಹಾಕ್ತಾ ಇದ್ದರು, ಇವತ್ತಿಲ್ಲ. ನಿನ್ನೆ ರಾತ್ರಿ ಇಲ್ಲಿ ತುಂಬ ಒಳ್ಳೆ ಮಳೆ ಬಂದಿದೆ, ಒಂದು ಅರ್ಧ ಗಂಟೆ ಮಳೆ ಬಂದಿದೆ. ಆದರೆ ಬಂಟ್ವಾಳ ಸೈಡಲ್ಲಿ ನಿನ್ನೆ ಮಳೆ ಬರಲಿಲ್ಲ ಅಂತ ಹೇಳಿದರು ಜಾನ್ ಅವರು. ಹಾಗೆ ಮೊನ್ನೆ ಬಂದಿತ್ತು, ನಿನ್ನೆ ಇಲ್ಲಿ ಬಂದಿತ್ತು. ನಿನ್ನೆ ಮಳೆ ಬಂದ ಕಾರಣ ಇವತ್ತು ಸೆಕೆ ವಿಪರೀತವಾಗಿದೆ, ಅಷ್ಟು ಜೋರು ಸೆಕೆ ಆಗ್ತಾ ಇದೆ ಬೆಳಿಗ್ಗೆನೆ. ಹಾಗೆಯೇ ತೋಟದಲ್ಲಿ ಸುತ್ತಾಡೋದು ಇವಾಗ. ಇದು ಬಿದಿರು ಇವಾಗ ಖಾಲಿಯಾಗಿದೆ, ಕಡ್ದು ಕಡ್ದು ಒಂದು ಬಿದ್ದಿದೆ, ಎರಡು ಮಾತ್ರ ಉಳಿದಿದೆ ನೋಡಿ. ಇನ್ನು ಮಳೆ ಬಂದ ಮೇಲೆ ಇದಕ್ಕೆ ಚಿಗುರು ಬರ್ತದೆ ನೋಡಿ.
ಇದರಿಂದ ಪದಾರ್ಥ ಮಾಡಲಿಕ್ಕೆ ಆಗೋದಿಲ್ಲ, ಇನ್ನೊಂದು ಬಿದಿರಾದರೆ ಮಾತ್ರ ಪದಾರ್ಥ ಮಾಡಲಿಕ್ಕೆ ಆಗೋದು. ನೋಡಿ ಎಷ್ಟು ತೋರಾಗಿ ಬೆಳೀತದೆ, ನೋಡಲಿಕ್ಕಂತೂ ಚಂದ ನೋಡಿ, ಕಲರ್ಫುಲ್ಲಾಗಿ. ಕೆಲವು ಕಡೆ ಎಲ್ಲ ಹುಲ್ಲು ತೆಗೆದು ಖಾಲಿಯಾಗಿದೆ, ಕೆಲವು ಕಡೆ ಎಲ್ಲ ತುಂಬಾ ಹುಲ್ಲಿದೆ ನೋಡಿ. ಇಲ್ಲೊಂದು ಹಲಸಿನ ಮರದಲ್ಲಿ ಹಲಸಾಗಿದೆ, ಆದರೆ ಹಲಸಿನ ಮರ ನೋಡಿ ಎಷ್ಟು ಸ್ಟ್ರೈಟಾಗಿ ಮೇಲಕ್ಕೆ ಹೋಗಿದೆ, ತುಂಬಾ ಉದ್ದವಾಗಿ ಬೆಳೆದಿದೆ. ಹಾಗೆಯೇ ಹಲಸಿನ ಕಾಯಿ ಕೂಡ ಹಾಗೆ ಸಪೂರವಾಗಿ ಉದ್ದಾಗಿದೆ ನೋಡಿ. ಇದು ಈಗ ಫಸ್ಟ್ ಟೈಮ್ ಆಗುದಂತೆ, ಇದು ಯಾವ ಥರದ್ದು ಅಂತ ಗೊತ್ತಿಲ್ಲ. ಅಪ್ಪ ಇರುವಾಗ ಅಪ್ಪ ನೆಟ್ಟ ಗಿಡ ಎಷ್ಟು ದೊಡ್ಡ ಮರವಾಗಿ ಇವಾಗ ಕಾಯಿಗಳಾಗಿವೆ. ಇಲ್ಲೊಂದು ಮುಂಡಪ್ಪದ್ದು ಮಾವಿನ ಕಾಯಿಯ ಮರ ಇದೆ, ಕೆಲವು ಮಾವಿನಕಾಯಿ ಆಗಿದೆ ಮೇಲೆ. ತುಂಬ ಹಳೆಯ ಮರ ನೋಡಿ. ಈ ಮರದಲ್ಲಿ ಸ್ವಲ್ಪ ಇದೆ, ಆದರೆ ಮೊದಲು ಆದಾಗೆ ಇದರಲ್ಲಿ ಎಲ್ಲ ಆಗುವುದಿಲ್ಲ. ಒಂದು ಸರಿ ನಾನು ವಿಡಿಯೋ ಮಾಡಿ ಹಾಕಿದ್ದೆ, ಇಡೀ ಮರ ಕೆಂಪಾಗಿತ್ತು ನೋಡಿ. ಅಕ್ಕ ವಿಟಮಿನ್ ಸೊಪ್ಪು ಕೊಯ್ತಾ ಇದ್ದಾರೆ, ಇವಾಗ ನಾನು ಕೂಡ ಅಲ್ಲಿಗೆ ಹೋಗ್ತೇನೆ. ಸ್ವಲ್ಪ ವಿಟಮಿನ್ ಸೊಪ್ಪು ಸಿಕ್ಕಿದರೆ ಒಂದು ಪಲ್ಯ ಆಗ್ತದಲ್ವಾ ಅಂತೇಳಿ. ಎಷ್ಟು ಹುಲ್ಲು ಬೆಳೆದಿದೆ ನೋಡಿ. ಕೆಲವು ಕಡೆ ಎಲ್ಲ ಕೊಯ್ದು ಕ್ಲೀನ್ ಮಾಡಿದ್ದಾರೆ, ಇನ್ನು ಕೆಲವು ಕಡೆ ಹುಲ್ಲು ಹಾಗೆಯೇ ಇದೆ. ಲಿಲ್ಲಿ ಹೂವು ಒಂದು ಮಳೆ ಬಂದ ಕೂಡಲೇ ಈ ಹೂಗಳಾಗ್ತವೆ. ಹಾಗೆಯೇ ಇವಾಗ ಬಿಂಬುಳಿ ಮರದ ಹತ್ತಿರ ಬಂದಿದ್ದೇವೆ. ಇಲ್ಲಿ ತುಂಬಾ ಬಿಂಬುಳಿ ಆಗಿದೆ. ಅಕ್ಕನಿಗೆ ಸ್ವಲ್ಪ ಬಿಂಬುಳಿ ಕೊಂಡೋಗ್ಬೇಕಂತೆ, ಹಾಗಾಗಿ ಇವಾಗ ಬಿಂಬುಳಿಯನ್ನು ಕೊಯ್ದು ತಗೊಳ್ಬೇಕು. ನೋಡಿ ತುಂಬ ದೊಡ್ಡ ದೊಡ್ಡದಾಗಿದೆ. ಸಿಟಿಯಲ್ಲಿರುವವರಿಗೆ ಇದನ್ನೆಲ್ಲ ನೋಡುವಾಗ ತುಂಬಾ ಆಸೆ ಆಗ್ತದೆ ಅಲ್ವಾ. ನೋಡಿ ನಮ್ಮ ಹಳ್ಳಿಯಲ್ಲೆಲ್ಲ ಎಷ್ಟು ಹಾಳಾಗಿ ಹೋಗ್ತದೆ.
ಮೊದಲ ಮಳೆಗೆ ಹರಳುವ ಬೆತ್ಲೆಹೆಮ್ ಲಿಲ್ಲಿ ಇಲ್ಲಿ ಒಂದು ಹರಳ್ತಾ ಇದೆ, ಒಂದೇ ಅದು ನೋಡಿ, ತುಂಬಾ ಚೆನ್ನಾಗಿದೆ. ಇವನ್ನು ಮನೆಯಲ್ಲಿ ಕೂಡ ಆಗ್ಬೋದು. ಕಳೆದ ಸರಿ ನಾವು ನೆಟ್ಟಿದ್ದೆವು, ನೋಡಬೇಕು ಇವತ್ತು ಹೋಗಿ ಆಗಿದೆ ಅಂತ. ಪಿಂಕ್ ಮತ್ತು ವೈಟ್ ಸ್ವಲ್ಪ ಜಮ್ಮು ನೇರಳೆಯನ್ನು ಕೊಯ್ದೆವು. ಇನ್ನು ಮನೆಗೆ ಹೋಗುದು. ತುಂಬ ಸೆಕೆ ಆಗ್ತಾ ಇದೆ. ಮೋಡ ಕೂಡ ಆಯಿತು ಇವಾಗಲೇ, ಮಧ್ಯಾಹ್ನ ಆಗುವಾಗಲೇ ಮೋಡ ಆಗ್ತಾ ಬಂತು. ಮೊಜಾಂಡ ಹೂವು ನೋಡಿ ಇವಾಗ ತುಂಬಾ ಇದೆ, ತುಂಬಾ ಚೆಂದ ಕಾಣ್ತಾ ಇದೆ ನೋಡಿ ಮನೆ ಎದುರು. ಗಮ್ಲೆಸ್ ಹಲಸು ಅಂದರೆ ಇದರಲ್ಲಿ ಮೇಣ ಇಲ್ಲ. ಆದರೆ ಇವಾಗ ಮಾತ್ರ, ಮೊದಲಾದರೆ ತುಂಬ ಚೆನ್ನಾಗಿ ಬೆಳೀತಿತ್ತು, ಹಣ್ಣಾಗ್ತಿತ್ತು. ಇವಾಗ ಸ್ವಲ್ಪ ಹಣ್ಣಾಗ್ತಾ ಬರುವಾಗ ಕೊಳೀತದೆ. ಇವಾಗ ಮೊದಲಿನ ಇದಿಲ್ಲ. ಮೊದಲು ತಂದು ನೆಟ್ಟ ವರ್ಷ ಎರಡನೇ ವರ್ಷದಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು, ಎಷ್ಟು ಒಂದು ಟೇಸ್ಟ್ ಅಂತಿಲ್ಲ. ಇವಾಗ ಎಲ್ಲ ಕೊಳೀತದೆ. ಆದದ್ದು ಕೂಡ ಸ್ವಲ್ಪ ಕಡಿಮೆನೇ, ಆದರೆ ಅದು ಹಣ್ಣಾಗುವಾಗ ಕೊಳೀತದೆ, ಏನೋ ಅದಕ್ಕೆ ರೋಗ. ಸೊಪ್ಪನ್ನು ಕಟ್ ಕ್ಲೀನ್ ಮಾಡಿ ಕಟ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದರ ಪಲ್ಯ ಮಾಡ್ತೇನೆ ಬೇಗನೆ. ಒಂದು ಪ್ಯಾನಿಗೆ ಎಣ್ಣೆ ಹಾಕಿದ್ದೇನೆ. ಇವಾಗ ಇದಕ್ಕೆ ನೀರುಳ್ಳಿಯನ್ನು ಹಾಕ್ತೇನೆ. ಇವಳು ಬಂದು ಕೇಳೋದು ಇವಾಗ ಇಲ್ಲಿ ಏನು ಮಾಡ್ತೀರಾ ಅಂತೇಳಿ. ಆಡಿ ಆಯಿತಾ? ಆಯಿತು, ಆಡಿ ಆಯಿತು. ಒಂದು ಕಾಯಿ ಮೆಣಸು. ಇವಾಗ ನೀರುಳ್ಳಿ ಫ್ರೈ ಆಯಿತು. ಇದಕ್ಕೆ ಕಟ್ ಮಾಡಿಟ್ಟಂತಹ ವಿಟಮಿನ್ ಸೊಪ್ಪನ್ನು ಹಾಕ್ತೇನೆ. ಇವಾಗ ಸ್ವಲ್ಪ ಕಾಯಿ ತುರಿಯನ್ನು ಹಾಕ್ತೇನೆ. ಈ ರುಚಿಯಾದ ವಿಟಮಿನ್ ಸೊಪ್ಪಿನ ಪಲ್ಯ ರೆಡಿಯಾಯಿತು.
ಅಲ್ಲಿ ಬಂಗುಡೆ ರೆಡಿಯಾಗಿದೆ, ಪಲ್ಯ ರೆಡಿಯಾಗಿದೆ, ಹಾಗೆಯೇ ಟೊಮೆಟೊ ಸಾರು ಕೂಡ ರೆಡಿಯಾಗಿದೆ. ಹಾಗೆ ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು. ಇನ್ನು ನಾವು ಊಟ ಮಾಡೋದು. ಊಟ ಮಾಡಿ ಬೇಗನೆ ಹೊರಡ್ತೇವೆ. ಹಾಗೆಯೇ ಇವತ್ತು ಮನೆ ತಳದ್ದು ರಿಸಲ್ಟ್ ಕೂಡ ಇದೆ. ಇವಾಗ ಎಲ್ಲರೂ ನಾವು ಊಟಕ್ಕೆ ಕೂತದ್ದು. ಅಮ್ಮ ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಇವಾಗ ಗಂಟೆ ಒಂದಾಯಿತು, ಊಟ ಕೂಡ ಮಾಡಿ ಆಯಿತು, ಹೊರಟು ಕೂಡ ಆಯಿತು. ಇನ್ನು ಬೇಗನೆ ಹೋಗುದು. ಅಕ್ಕನಿಗೆ ನಾಲ್ಕು ಗಂಟೆಗೆ ಬಸ್ ಇದೆ, ಅವರಿಗೆ ಗುಲ್ಬರ್ಗಕ್ಕೆ ಹೋಗಲಿಕ್ಕಿದೆ. ಹಾಗಾಗಿ ಇವಾಗ ಬೇಗನೆ ಹೊರಟಿದ್ದೇವೆ. ನನಗೆ ಬೇಜಾರಾಯಿತು ನಾವೆಲ್ಲ ಹೋಗ್ತಾ ಇದ್ದೇವೆ ಅಂತೇಳಿ. ನೋಡಿ, ಮಕ್ಕಳು ಕೂಡ ನಮ್ಮ ಜೊತೆ ಬರೋದು. ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಿದೆ ಅಂತೆ ಅವರಿಗೆ. ಎಲ್ಲರೂ ಹೊರಟಿದ್ದಾರೆ ಶಾಪಿಂಗಿಗೆ. ನಾವು ಮಂಗಳೂರಿಗೆ, ಇವರು ಶಾಪಿಂಗ್ ಮಾಡಲಿಕ್ಕೆ. ಆ ಮೈ ಮೈ ಅಮ್ಯೂಸನೆತ್ತಾ ಬಾಯ್ ಬಾಯ್. ನೋಡಿ, ನಾವು ಅಮ್ಮನ ಮನೆಯಿಂದ ನಾಲ್ಕು ಗಂಟೆಗೆ ಮನೆಗೆ ರೀಚ್ ಆದೆವು. ಮನೆಗೆ ರೀಚ್ ಆದ ಕೂಡಲೇ ಜೋರು ಮಳೆ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಬೆಳಿಗ್ಗೆ ನಾನು ಅಮ್ಮನ ಮನೆಯಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಈ ಥರದ ಹೂವು ಆಗಿದ್ದು, ಅಂದರೆ ಅಲ್ಲಿ ಮೊಗ್ಗಾಗಿತ್ತು. ಮತ್ತು ಸಂಜೆ ಬಂದು ನೋಡುವಾಗ ನೋಡಿ ಚೆನ್ನಾಗಿ ಹರಳಿದೆ. ನಾನು ನೋಡಲೇ ಇಲ್ಲ ಮೊನ್ನೆಯಿಂದ. ಇವತ್ತು ನೋಡಿ ಚೆನ್ನಾಗಿ ಹರಳಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದೊಂದು ಮೊದಲಿಗೆ ಮಳೆ ಬಂದ ಕೂಡಲೇ ಹೂ ಬಿಡ್ತದೆ. ಕಳೆದ ವಾರ ಮಳೆ ಬಂದಿತ್ತಲ್ವ, ಹಾಗಾಗಿ ನೋಡಿ ಅಷ್ಟು ಇಷ್ಟು ಬೇಗ ಹೂ ಬಿಟ್ಟಿದೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.